ಫ್ರೆಂಡ್ಸ್, ನಿಮಗೆ ಗೊತ್ತಾ, ಅಂಗೈಯಲ್ಲೇ ನಾವು ಎಲ್ಲ ಶಕ್ತಿಗಳನ್ನು ಆಕರ್ಷಣೆ ಮಾಡುತ್ತೇವೆ. ಅದು ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ನಾವು ಮಾಡುವ ಪ್ರತಿಯೊಂದು ಕೆಲಸವನ್ನು ನಮ್ಮ ಎರಡೂ ಕೈಗಳಿಂದಲೇ ಮಾಡುತ್ತೇವೆ. ಅದರಿಂದಲೇ ನಾವು ಮಾಡುವ ಕೆಟ್ಟ ಒಳ್ಳೆಯ ಕೆಲಸಗಳು ನಮ್ಮ ದೇಹವನ್ನು ಪ್ರವೇಶ ಮಾಡ್ತವೆ ಮತ್ತು ನಮ್ಮ ಔರವನ್ನು ಕೂಡ ಅವು ವೀಕ್ ಮಾಡ್ತವೆ. ಅದರಿಂದ ನಮ್ಮ ಜೀವನದಲ್ಲಿ ಕಷ್ಟಗಳು ಒಂದರ ಮೇಲೆ ಒಂದು ಬರಲಿಕ್ಕೆ ಶುರು ಆಗುತ್ತೆ. ಈಗ ನಾವು ನೆಗೆಟಿವ್ ಶಕ್ತಿಯಿಂದ ನಮ್ಮ ಜೀವನವನ್ನು ಹೇಗೆ ಪಾಸಿಟಿವ್ ಮಾಡಿಕೊಳ್ಳೋದು ಎಂದು ನೋಡೋಣ. ಅದಕ್ಕೆ ಬೇಕಾಗಿರೋದು ಸಾಲ್ಟ್ ಮತ್ತು ಶುಗರ್. ಮತ್ತು ಈ ತಂತ್ರವನ್ನು ಹೇಗೆ ಮಾಡೋದು ಎಂದು ತಿಳಿಯೋಣ ಬನ್ನಿ.
ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಸಾಲ್ಟನ್ನು ತೆಗೆದುಕೊಂಡು ನಮ್ಮ ಎರಡೂ ಕೈಯನ್ನು ಈ ಥರ ಉಜ್ಜುತ್ತಾ ಟ್ಯಾಪ್ ವಾಟರ್ನಲ್ಲಿ ನಮ್ಮ ಎರಡೂ ಕೈಯನ್ನು ತೊಳೆಯುತ್ತಾ, ನಮ್ಮ ಜೀವನದ ಎಲ್ಲ ಕಷ್ಟಗಳು ಈ ನೀರಿನಲ್ಲಿ ಹೋಗುತ್ತಿದೆ, ನನ್ನ ದೇಹದಲ್ಲಿರೋ ಎಲ್ಲ ಕೆಟ್ಟ ಶಕ್ತಿಗಳು ಕೂಡ ಹೋಗ್ತಾ ಇದೆ ಅಂತ ಹೇಳ್ಕೋಬೇಕಾಗುತ್ತೆ. ಹೀಗೆ ಬೆಳಗ್ಗೆ ಹೇಳ್ಕೊಂಡು ನಾವು ನಮ್ಮ ಕೈಯನ್ನು ತೊಳೆದುಕೊಂಡು ನಮ್ಮ ದಿನನಿತ್ಯದ ಕೆಲಸವನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಸ್ವಲ್ಪ ಸಕ್ಕರೆಯನ್ನು ತೆಗೆದುಕೊಂಡು ರಾತ್ರಿ ಮಲಗೋದಕ್ಕೆ ಮುಂಚೆ, ನಾವು ಬೆಡ್ಗೆ ಇನ್ನೇನು ಮಲಗ್ತೀವಿ ಅನ್ನೋದಕ್ಕೆ ಮುಂಚೆ ಸ್ವಲ್ಪ ಸಕ್ಕರೆ ತೆಗೆದುಕೊಂಡು ಕೈಯನ್ನು ಹೀಗೆ ಉಜ್ಜುತ್ತಾ ಕೈಯನ್ನು ತೊಳ್ಕೊಬೇಕಾಗತ್ತೆ. ತೊಳಿಬೇಕಾದ್ರೆ ನಾವು ಹೇಳಬೇಕು, ನನ್ನ ಜೀವನದಲ್ಲಿ ಒಳ್ಳೆಯ ದಿನಗಳು ಬರ್ತಿದೆ, ನನ್ನ ಜೀವನದಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸಿದೆ, ನನ್ನ ಜೀವನದಲ್ಲಿ ಹಣವು ನಿರಂತರವಾಗಿ ಹರಿಯುತ್ತಿದೆ, ನಾನು ಸಂಪತ್ತು ಮತ್ತು ಸಮೃದ್ಧಿಗಾಗಿ ರಚಿಸಲ್ಪಟ್ಟಿರುತ್ತೇನೆ, ನಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ತಾಂಡವವಾಡುತ್ತಿದೆ ಅಂತ ನೀವು ಹೇಳಿಕೊಂಡು ಪ್ರತಿನಿತ್ಯ ರಾತ್ರಿ ಮಲಗೋದರಿಂದ ನಾವು ಎಲ್ಲ ಪಾಸಿಟಿವಿಟಿಯನ್ನು ಆಕರ್ಷಣೆ ಮಾಡಬಹುದಾಗಿದೆ.
ದಿನನಿತ್ಯ ಈ ತಂತ್ರವನ್ನು ಮಾಡುವುದರಿಂದ ದಿನ ಕಳೆದಂತೆ ನಿಮ್ಮ ಜೀವನ ಹೇಗೆ ಬದಲಾಗುತ್ತದೆ ಎಂದು ನಿಮಗೆ ಕ್ರಮೇಣ ಗೊತ್ತಾಗುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.